ಅತ್ತಿ, ರೊಟ್ಟಿ ಮಾಡ್ಲಿ ಚಪಾತಿ ಮಾಡ್ಲಿಲ್ರಿ ಊಟಕ್ಕೆ?
ರೊಟ್ಟಿ ಪಲ್ಯ ಬುತ್ತಿ ಕಟ್ಕೊಂಡ್ ಬಂದೀನಿ ನಾನು. ಮತ್ತೆ ಇನ್ನೇನು ಮಾಡ್ತಿ? ಬ್ಯಾಡ್ ಬಿಡು, ಒಂದಿಟ್ಟು ಅನ್ನ ಸಾರು ಮಾಡ್ಬಿಡು. ನಿಮ್ಮಪ್ಪ ನಿಮ್ಮವ್ರು ಬಂದಾರ, ಒಂದಿಟ್ಟು ಏನಾರ ಸಿಹಿ ಮಾಡ್ಬೇಕು. ಶಾಗಿ ಬಸ್ತು ಬಿಡು. ಹ್ಞೂ, ಮನ್ಯಾಗ ಹಾಲು ಅದಾವಿಲ್ಲ?
ಹಾಂ, ಅದಾವತ್ತಿ.
ಹೋಗ ಹಂಗಾದ್ರೆ ಮಾಡು. ಹಂಗ ಒಂದಿಷ್ಟು ಶಾಂಡಿಗೆ ಅದಕ್ಕೆ ಕರೆದು ಬಿಡು. ಶಾಂಡಿಗೆ, ಹಪ್ಪಳ, ಅವು ಬಾಳ್ಕದ ಮೆಣಸಿನ್ಕಾಯಿ ಅವನೊಂದಿಷ್ಟು ಕರಿ. ನಾನು ಉದ್ರಿ ಬೇಳೆ ಪಲ್ಯ ಮಾಡ್ಕೊಂಬಂದೀನಿ. ಒಂದೆರಡು ಬದ್ನಿಕಾಯಿ ಇದ್ರ ಬದ್ನಿಕಾಯಿ ಪಲ್ಯನೂ ಮಾಡ್ಬಿಡಿವ.
ಹಂಗ ಒಂದೆರಡು ಚಪಾತಿ ಮಾಡಿಬಿಡ್ಲೇನ್ರಿ?
ಹ್ಞೂ, ಮಾಡುವ ಹಂಗಾದ್ರೆ. ಇಷ್ಟು ಒಬ್ಬಕ್ಕೆ ಮಾಡ್ತೇನ? ತಡಿ, ನಾನು ಬರ್ತೀನಂತ. ಒಬ್ಬಕ್ಕೆ ಏಟಂತ ಮಾಡ್ತಿ ಇಷ್ಟು ಮಂದಿ ಅಕ್ಕಿ ಊಟಕ್ಕೆ? ಊಟದ್ದೊಂದು ಹೊತ್ತಾಗೈತಿ, ನಾನು ಬರ್ತೀನಿ ತಡಿ.
ಇರ್ಲಿ ಬಿಡ್ರಿ ಅತ್ತಿ, ನಾನೆಲ್ಲ ಮಾಡ್ತೀನಿ ತಗೊಳ್ರಿ. ಅಯ್ಯೋ ಬೀಗ್ತಿಯಾರ, ಮಾಡ್ತಾ ಬಿಡ್ರಿ, ಈಕಿಗೆಲ್ಲ ಮಾಡಿ ಅಭ್ಯಾಸ ಐತಿ. ನೀವು ಯಾಕೆ ತಲೆ ಕೆಡಿಸ್ಕೊತೀರಿ? ಈಕೆಲ್ಲ ಮಾಡ್ತಾಳ, ಸುಮ್ ಕುಂದ್ರಿ. ಬಾ ದಿನಕ್ಕೆ ಭೇಟಿಯಾಗಿವಿ ನಾವು, ನೀವು ಮಾತು ಹೇಳ್ಕೊತ ಕುಂದ್ರುನು.
ಒಬ್ಬಕ್ಕೆ ಏಟಂತ ಮಾಡ್ತಾಳ್ ಬಿಡ್ರಿ. ನಾನು ಒಂದಿಟ್ಟು ಕೈ ಜೋಡಿಸಿದ್ನಿ ಅಂದ್ರೆ.
ಅತ್ತಿ ಏನು ಬೇಡ, ನಾನೆಲ್ಲ ಅಡುಗೆ ಮಾಡ್ತೀನಿ, ನೀವು ಆರಾಮಾಗಿರ್ರಿ.
ಆತ್ ತಗೋರವ. ಉದ್ರಿ ಬೇಳೆ ಪಲ್ಯನ ತೆಗೆದು ಹಾಕವ. ನನಗ ಡಬ್ಬಿ ಪಬ್ಬಿ ಸಿಗ್ಲಿಲ್ಲಿವ, ಹಂಗ ಪ್ಲಾಸ್ಟಿಕ್ ಹಾಳ್ಯಾಗ ಹಾಕೊಂಡ್ ಬಂದ್ಬಿಟ್ಟೆ. ಈಕಿ ನಿಮ್ಮ ಹೆಣ್ಮಗಳಲ್ಲಿವ ಬ್ಯಾಡದು, ಬರೀ ಹುಡುಗಿ ಡಬ್ಬಿ ಕಟ್ಕೊಂಡ್ ಹೋಗತ್ತೆ, ಸಾಲ ಡಬ್ಬಿ ಕಳ್ಕೊಂಡ್ ಬಂದ್ಬಿಡ್ತಾ. ಹಿಂಗಾಗಿ ಮನ್ಯಾಗ ಒಂದು ಡಬ್ಬಿ ಇಲ್ಲಾರ್ದಂಗ ಮಾಡಿಟ್ಟ ನೋಡು. ಅದಕ್ಕೆ ಯಾವ್ದು ಅರ್ಜೆಂಟ್ನ್ಯಾಗ ನಾನು ಒಂದು ಪ್ಲಾಸ್ಟಿಕ್ ಹಾಳೆ ಸಿಗ್ತಾಯವ, ಅದ್ರಾಗ ಪಲ್ಯ ಕಟ್ಕೊಂಡ್ ಬಂದೀನಿ. ನಶಿನ್ಯಾಗ ಮಾಡೇನಿ ಪಲ್ಯನ. ಅದೆಲ್ಲ ಹುಣಸಿ ಹುಳಿ ಹಾಕಿನ್ ಬಿಡು, ಏನೂ ಆಗಂಗಿಲ್ಲ. ಅದನ್ನು ಒಂದಿಟ್ಟು ಗಾಳಿ ತೆಗೆದಿಟ್ಟು ಬಿಡು ಅದನ್ನ.
ಹಾಂ ಆಯ್ತತ್ತಿ. ಬೀಗ್ತಿಯಾರ, ನನ್ನ ಮ್ಯಾಗ ತಪ್ಪು ತಿಳ್ಕೊಬೇಡ್ರಿ. ಯವ್ವಾ, ಈಕೆದಾಳಲ್ಲ ನಮ್ಮ ಮನ್ಸೂಯ ಭಾರಿ ಪಕ್ಕ ಅದಾಳ್ರಿ, ಕೆಟ್ಟ ಮೈಗಳಿದಾಳ್ರಿ. ಹ್ಞೂ, ನೀವು ಹಿಂಗತಿ ಸದರ ಕೊಟ್ರ ತಲೆ ಮ್ಯಾಗ ಹತ್ತಿ ಕುಂದಿರ್ತಾಳ ಆಕಿ. ನಾ ಆಕಿ ಕೆಲಸ ಮಾಡ್ತೀನಿ ಅಂದ್ರೂ ನೀವು ಯಾಕೆ ನೋಡು ಮಾಡಕ್ ಹೋಕ್ಕಿರಿ? ಅಯ್ಯ, ಹಂಗತಿ ಆಕಿಗೆ ಚಟ ಕಲಿಸ್ಬ್ಯಾಡ್ರಿ ನೀವು. ಹಾಂ ಮಾಡ್ಲಿ, ಕೆಟ್ಟ ಮೈಗಳತನ ಮಾಡ್ತಾಳ ಆಕಿ. ಸ್ವಸ್ತ್ಯಾರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕ್ರಿ ಬಿಗ್ತಿಯಾರ.
ಆಕಿ ಮೈಗಳು ಏನಿಲ್ರಿ, ನಾನು ಬಂದಾಗಿಂದ ನೋಡಕತ್ತೀನಿ, ಅಂತ ಹುಡುಗಿ ಏನಿಲ್ಲ, ಎಲ್ಲ ಕೆಲಸ ಮಾಡ್ತಾಳ ಆಕಿ.
ಈಗ ಹೊಸ ಬೀಸಿ ನಿಮ್ಗೆ ಆಕಿ ಕೈ ಗೊತ್ತಿಲ್ಲ, ಅವ್ವ ಭಾರಿ ಪಕ್ಕ ಅದಾಳ. ಇವ್ರವನು ಹಿಂಗ ಇದ್ಲು, ಅವ್ರವನ ಹೋತಾಳ ಈಕಿ. ನೋಡ್ರಿ ಇಲ್ಲಿ. ಇವ್ರವ್ವ ನಮ್ಮ ಅತ್ತಿನ ಗೊಳಾಸಿ ಗಾಡಿಗೆ ಹಾಯ್ಸಿದ್ಲಂತ, ತುತ್ತು ಕೂಡ ಹಾಕಿಲ್ಲಂತ್ರಿ ಮುಪ್ಪಿನ ಕಾಲಕ್ಕ. ಅಂದಲ್ಲಿನ ನಮ್ಮ ಮನ್ಸೂರವ್ವ ಹುಂಟುಂಟ್ಲೇನ ಬಾಯ ಮಣ್ಣು ಹಾಕೊಂಡು ಹೋದ್ಲು. ಸಣ್ಣ ವಯಸ್ಸಿನ್ಯಾಗ. ಏನು ಆಕಿ ಮುಂದಕ್ಕೆ ಹೋಗಿಂದನ ನಾವು ಒಂದಿಟ್ಟು ಹೌದಾಗಿವಿ. ಆಕಿ ಕಾಲಾಗ ಅನ್ನನ ಇದ್ದಿದ್ದಿಲ್ರಿ. ಇದು ಕರಿಗಾಲಿಂದ ಐತಿ ಇದು ನಮ್ಮ ಮನ್ಸೂಯ.
ಹಂಗೇನಿಲ್ ಬಿಡ್ರಿ ಬೀಗ್ತಿಯಾರ, ಅನ್ಸು ಏನ್ ಲಗ್ನ ಮಾಡ್ಕೊಂಡ್ ಬಂದಿಂದ ನಮಗೂ ಎಲ್ಲ ಚಲೋ ಆಗೈತಿ, ನಮ್ಗೇನ್ ಹಂಗ ಅನ್ಸಿಲ್ಲ.
ನಾ ಹೇಳುವಷ್ಟು ಹೇಳ್ತೀನವ ನೋಡ್ರಿ, ಇದ್ದಿದ್ದ ಹಕ್ಕಿಕತಿ ಹೇಳ್ಬೇಕು ನಾವು. ಆದ್ರೂ ಬಿರಿಕ್ ಬಾಳದಾಳ್ರಿ ಕೆನ್ಸೂಯ. ನಿಮ್ಮ ಹುಷಾರ್ದಾಗ ನೀವು ಇರ್ರಿ. ಅಂದಂಗ ನಿಮ್ಮ ಹುಡುಗಿನ ತೋರ್ಸಾಕತ್ತೀರಿ ಎಲ್ಲರ?
ಈಗ ಹತ್ತನೇತಲ್ರಿ, ಇನ್ನೂ ಸ್ವಲ್ಪ ಓದ್ಲಿ ಅಂತ ಬಿಟ್ಟಿವಿ.
ಯವ್ವಾ ಮಗ ಈಗ ನಿಮ್ಮ ಕೈಯಾಗ ಅದಾನ, ಬಡ ಬಡ ಒಂದು ಗಂಡು ಹುಡುಕಿ ನಿಮ್ಮ ಮಗಳಿಗೆ ಲಗ್ನ ಮಾಡ್ರಿ. ಗಂಡು ಹುಡುಗರು ಹೆಂಡತಿ ಕೈಯಾಗ ಸಿಕ್ಕಾಕೊಂಡ್ರೆ ಮುಗಿದು ಹೋತಾದ್ರ. ಬೇರೆ ನಮ್ಮ ಮನ್ಸು ಎದಾಳಲ್ರಿ, ಬಾರಿ ಪಕ್ಕ ಅದಾಳ, ನೋಡಾಕ ಮ್ಯಾತ್ರ ಮಳ್ಳಿಗತಿ ಅದಾಳ್ರಿ. ಆದ್ರ ಯವ್ವ ಅಟ್ಟ ಬೇರಿಕಿದಾಳ ಆಕಿ. ಈಗ ನೀವು ಕೈ ಕಾಲ್ಯಾಗ ಗಟ್ಟಿದ್ರಿ, ನಿಮ್ಮ ಮಗ ನಿಮ್ಮ ಮಾತು ಕೇಳ್ತಾನ. ಈಗ ಒಂದಿಟ್ಟು ಕೈ ಬಾಯಿ ಆಡ್ತತಿ, ಈಗ ಒಂದಿಷ್ಟು ರೊಕ್ಕ ಪಕ್ಕ ಇಸ್ಕೊಂಡು ಧೂಮ್ಧಾಮಾಗಿ ಚಲೋ ತವಲಿ ಒಂದು ವಾರಾನ್ ಹುಡುಕಿ ಲಗ್ನ ಮಾಡ್ರಿ. ಹಿಂದೆಗಡೆ ಹೆಂಗ ಹುಡುಗಿ ಪರಿಸ್ಥಿತಿ?
ನಾನು ಆಗಿಲ್ಲಿಂದ ನೋಡಕತ್ತೀನಿ, ನೀವೇನ ನಮ್ಮ ಅನಸೂಯನ ಬಗ್ಗೆ ಬರೀ ಕೆಟ್ಟದಾಗೆ ಮಾತಾಡಕತ್ತೀರಲ್ಲ. ಅಲ್ಲ, ನೀವು ಹೆಣ್ಣಿನ ತಾಯಿಯಾಗಿ ಹಿಂಗನ್ರಿ ಮಾತಾಡೋದು?
ನನ್ನ ಮ್ಯಾ ತಪ್ಪು ತಿಳ್ಕೊಬೇಡ್ರಿ, ಇದ್ದಕ್ಕಿ ಕತಿ ಹೇಳಾಕತ್ತೀನಿ ನೋಡಿಲ್ಲಿ. ಯವ್ವಾಗನ ಬೆರಿಕಿದಾಳೆ ಯವ್ವ ಈಕಿ. ಮ್ಯಾತ್ರ ಮಳ್ಳಿ ನೋಡ್ರಿ ಬಿಗ್ತ್ಯಾರ, ನಿಮ್ಮ ಒಳ್ಳೇದಕ್ಕೆ ಹೇಳಾಕತ್ತೀನಿ ನಾನು. ಹೌದು, ನಾ ಮಲ್ತಾಯಿ. ನನಗೇನಕ್ಕಿ ಮ್ಯಾಚ್ ಸಿಟ್ಟಿಲ್ಲ, ಆದ್ರ ನಮ್ಮ ಮನ್ಯಾಗ ಯವ್ವಾ ನಮ್ಮನಿ ನಮ್ಮನಿ ಕಷ್ಟ ಕೊಟ್ಟು ಬಂದ್ಲು ನಮಗಂಕರು. ನನಗ ನನ್ನ ಗಂಡಗ ಆಗ್ಲಾರ್ದಂಗೆ ಮಾಡಿಟ್ಲು ಯವ್ವ ಹಂಗತಿ. ಮತ್ತು ಅವರಪ್ಪ ಬರೋಣ ಊಟ ಹಾಕಿಲ್ಲ ಅನ್ನೋದು, ಕೆಲಸ ಮಾಡ್ಸ್ಯಾಳ ಅನ್ನೋದು, ಬರೀ ಹಿಂಗ ಮಾಡ್ತಿದ್ರಿ. ಅದಕ್ಕೆ ಹೇಳಾಕತ್ತೀನಿ ವಾ, ಈಕಿ ಹತ್ರ ಭಾಳ ಅಂದ್ರೆ ಭಾಳ ಕೆಟ್ಟ ಬುದ್ಧಿ ಅದಾವು. ಅದಕ್ಕೆ ನಿಮಗ ಕಿವು ಮಾತಂತೆ ಹೇಳಿದೆ.
ಬೀಗ್ತಿಯಾರ, ನಿಮ್ಮ ಬಗ್ಗೆ ಒಂದಿಷ್ಟು ಮಂದಿ ಎಲ್ಲಿ ಸಲ್ಲದ ಭಾಳ ಹೇಳಿದ್ರಿ ವಾ.
ಯಾವಾಕಿ ಕೇಳ್ದಕ್ಕಿ ಏನಂದ್ರಿ?
ಅಯ್ಯ, ನೀವೇನೋ ನಮ್ಮ ಸೊಸಿ ಅನಸೂಯಾಗ ಗಣ ಕಿಟಿಕ್ ಪಿಟಿ ಕೊಡ್ತಿದ್ರಂತಲ್ಲ. ಒಂದ್ಸತಿ ಕೈನ ಸುಟ್ಟು ಬಿಟ್ಟಿದ್ರಂತ. ಮತ್ತ ಬರೀ ಬಡಿತಿದ್ರಿ ಅಂತಕಿನ್ನ ಹೇಳಿದ್ರವ ಹಿಂಗತಿ ಅಂತೇಳಿ. ಪಾಪ ತಾಯಿ ಸತ್ತ ಮಗಳಿಗೆ ಹಿಂಗೆಲ್ಲ ಮಾಡಬಾರ್ದಿತ್ತು ಬಿಡು ನೀವು ಅಂತ ನಾನು ಅಂದ್ರಪ್ಪ. ಮತ್ತೆ ಹಿಂಗತಿ ಅಂತೆ.
ಯವ್ವಾ ನಾನು ಹಂಗತಿ ಮಾಡಿಲ್ರಿ. ಮಗಳಕಿನ ಹೆಚ್ಚಿ ನೋಡ್ಕೊಂಡಿ ನಾನು. ಯಾವಾಕೆ ನನಗಾಗ್ಲಾರ್ದಕ್ಕೆ ನಿಮ್ಮ ಮುಂದೆ ಸುಳ್ಳು ಹೇಳ.
ಅವ್ವ ಯಾವಾಗ ಬಂದಿಬೆ?
ನಾನು ಇನ್ನೇ ಈಗ ಬಂದಿನ ಬಾರಪ್ಪ.
ಅಪ್ಪನ ಕರ್ಕೊಂಡ್ ಬರ್ಬೇಕಿಲ್ಲ?
ಏನ್ ಮಾಡೋಣಪ್ಪ, ನಿಮ್ಮ ಅಪ್ಪಗ ಹೊಲಕ್ಕ ಗಂಟು, ಇನ್ ನಿಮ್ಮ ತಂಗಿ ಕರ್ಕೊಂಬರೋಣ ಅಂದ್ರ ಆಕಿದು ಅದೇನೋ ಸಾಲ್ಯಾಗ ಪೇಪರ್ ಅದು ಇದ್ದು ಅಂತ, ಮತ್ತೆ ನಿಮ್ಮ ಅಪ್ಪಗ ಅಡಿಗೆ ಅದು ಮಾಡುವಾರ ಯಾರು? ಅದಕ್ಕೆ ಅವ್ರು ಇಬ್ಬರನ್ನು ಬಿಟ್ಟು ನಾ ಬಂದೆ. ಯಾಕ ನಿಮ್ಮ ಕಡೆ ಗಣ ಜೀವನ ನೆನ್ಸಾಕತ್ತಪ್ಪ, ಯಾಕ ಅನ್ಸೆ ಜೀವ ಭಾಳ ನೆನ್ಸಾಕತ್ತ, ಅದಕ್ಕಂತೇಳಿ ಬಂದೆ.
ಹ್ಞೂ ಬಂದ್ರಿ ನೀವು? ರೀ, ಅದು ಸಂಜೆ ಮುಂದೆ ಗುಡಿಗೆ ಹೋಗೋಣಂತ ಇದ್ದೆ.
ನಾನು ಪುರ್ಸತಿ ಏನಿಲ್ಲ ನನಗೆ. ನೀವು ಸಂಜೆ ಮುಂದೆ ಅವ್ವನೂ ಬಂದಾಳ, ಅವ್ವ ಮತ್ತು ಅತ್ತಿಯರನ್ನ ಕರ್ಕೊಂಡು ಹೋಗ್ಬಾ.
ಆತು, ಅತ್ತೆಯರು ಅವರು ಬರಲಿ, ನೀವು ಬಂದ್ರೆ ಚಲೋ ಇತ್ತು. ನನ್ನ ಹೆಸರಲ್ಲೇ ನಿಮ್ಮ ಹೆಸರಲ್ಲೇ ಅರ್ಚನೆ ಮಾಡಕ್ಕೆ ಕೊಟ್ಟಿದ್ದೆ ಅದಕ್ಕೆ.
ಅಲ್ಲೇ ಮಾಡಿಸ್ಕೊಂಡ್ ಬಂದ್ಬಿಡು, ಮತ್ತು ನನಗೆ ಪುರ್ಸೊತ್ತಿಲ್ಲ.
ಇಷ್ಟೆಲ್ಲ ಹೇಳಕತ್ತೈತೆ ಆ ಹುಡುಗಿ. ಹಾ, ಕರ್ಕೊಂಡು ಹೋಗಕಿನ. ನಾವೆಲ್ಲ ಎದಕ್ಕೆ ಈಗ ಹೊಸ ಲಗ್ನ ಆಗಿರಿ, ಜೋಡಿ ಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ರಿ.
ಅಲ್ಬೇ ಯವ್ವ, ಅದು ನಂಗೆ ಪುರ್ಸತ್ ಇಲ್ ಬೇ.
ನೋಡಪ್ಪ, ಕೆಲಸ 12 ತಿಂಗಳು ಇರುದ. ನಿನ್ನ ನೆನ್ಸ್ಕೊಂಡ್ ಬಂದಾಳ ಆಕಿ. ಮತ್ತ ಆಕಿಗೂ ನೀನು ಟೈಮ್ ಕೊಡ್ಲಿಕ್ಕಂದ್ರೆ ಹೆಂಗಪ್ಪ? ಕರ್ಕೊಂಡು ಹೋಗು. ಈಗ ಹೊಸ ಲಗ್ನ ಆಗಿರಿ, ಆಕಿಗೂ ಆಸೆಗಳು ಇರಂಗಿಲ್ಲನ, ಗಂಡನ್ ಕೂಡ ಅಡ್ಡಾಡ್ಬೇಕಂತೆ. ಹೋಗ್ ಬರೋಗು, ನಮ್ಗೇನು ವಯಸ್ಸಾಗೈತಿ, ನಾವೆಲ್ಲ ಅಡ್ಡಾಡೋದಾಗೈತಿ, ಎಲ್ಲ ಮಾಡಿದ್ದಾಗೈತಿ, ನೀವು ಹೋರಿಬ್ರು ಗಂಡ ಐತಿ.
ಅಯ್ಯೋ ಇರ್ಲಿ ಬಿಡ್ರಿ ಬೀಗ್ತಿಯಾರ. ಹ್ಞೂ ಒತ್ತಾಯ ಮಾಡ್ತೀರಿ ಅದಕ್ಕೆ, ಪಾಪ ಅಳಿಯಂದ್ರಿಗೆ ಇಷ್ಟ ಇರಕ್ಕಿಲ್ಲ, ಅದಕ್ಕೆ ಒಲ್ಲೆ ಅಂತಾರೆ ಬಿಡ್ರಿ. ಇರ್ಲಿ ಬಿಡ್ರಿ, ಪಾಪ ಅಳಿಯಂದ್ರು ಈಕಿನ ಹೆಂಡ್ತಿ ಹೆಂಗೆ ಒಪ್ಕೊಂತಾರ? ಇದು ನಮ್ಮ ಹುಡುಗಿ ಭಾಳ ಕಲ್ತಿಲ್ಲ, ಒಂಥರ ಐತಿ ಪಾಪ ಅವ್ರಿಗೆ ಒಂಥರನ ಈಕಿನ ಕರ್ಕೊಂಡು ಅಡ್ಡಾಡಕ.
ನಿಮ್ ಮಾತಿನ ದಾಟಿನ ಬ್ಯಾರೆ ಐತಲ್ಲ, ಏನ ನನ್ನ ಸಸಿ ಮಗನ್ನ ಬ್ಯಾರಿಕಲ್ಲ ದೂರ ಮಾಡ್ಬೇಕಂತ ಬಂದಿರೇನ ಹೆಂಗ? ನನ್ನ ಮಗ ನಿಮ್ ಮುಂದೆ ಏನಾರ ಹೇಳ್ ನಾನು ಹೆಂಡತಿ ಮ್ಯಾಗ ಜೀವ ಇಲ್ಲ ಅಂತೇಳಿ ನೀವ್ ಯಾಕ್ರಿ ಹಿಂಗತಿ ಅಂತೀರಿ?
ಯವ್ವ ಅಲ್ಲ ಬೀಗ್ತೀರ, ನೀವು ತಪ್ಪು ತಿಳ್ಕೊಬೇಡ್ರಿ. ಅಲ್ಲ ಈಕಿ ನಮ್ಮಾಕಿ ಚುಣಕಿ ಇಲ್ಲ, ಅದಕ್ಕೆ ಹಿಂಗಂತಂದ್ಯವ ಯವ್ವ ನಾನು ಅಲ್ಲನ ತಪ್ಪು ತಿಳ್ಕೊಬೇಡ್ರಿ.
ನನ್ನ ಮಗ ಒಪ್ಕೊಂಡಿಂದನ ಅನ್ಸೂಯನ್ನ ನನ್ನ ಮನೆ ಸೊಸಿ ಮಾಡ್ಕೊಂಡಿರೋದು. ನೀವೇನ ನೋಡ್ಕೊಂಡು ಹೋಗಾಕ್ ಬಂದಿರೋ ಅಥವಾ ಗಂಡ ಹೆಂಡತಿ ನಡುವ ಬಿರುಕು ಬಿಡಿಸಿ ಗಂಡ ಹೆಂಡತಿ ನಡುವ ಜಗಳ ಹಚ್ಚಿಡಾಕ ಬಂದಿರೋ? ಏನ್ ಮಾತಾಡಕತ್ತೀರಿ ಅನ್ನೋದರ ಜ್ಞಾನ ಐತ ನಿಮಗ?
ಯವ್ವ ಹೋಲ್ ಬಿಡ್ಬೇ.
ಆದ್ರೂ ಬೀಗ್ತೀರ ನೀವು ಅಪಾರ್ಥ ಮಾಡ್ಕೊಂಡ್ರಿ, ನಾ ಆ ಅರ್ಥ ಹೇಳಿಲ್ಲ.
ನನಗೆಲ್ಲ ಗೊತ್ತಾಗತ್ತ. ನೀವ್ ಯಾವ ಅರ್ಥ ಮಾತಾಡಿದ್ರಿ ಅಂತೇಳಿ.
ಹಂಗಲ್ರಿ, ನನ್ನ ಮಗಳದ ನೋಡ್ರಿ ಶಿಲ್ಪ, ಅಯ್ಯೋ ಎಷ್ಟು ಚಂದ ಅಂದ್ರಿ. ಹ್ಞೂ ಅಷ್ಟು ಚಂದ ಅದಾಳ್ರಿ. ಆಕಿ ನಂಗೆ ಈಕಿಲ್ಲ ಅಂತ ಹೇಳಾಕ ಬಂದೆ. ಅಂದ್ರೆ ಆಕಿ ಸ್ವಲ್ಪ ಸಾಲಿ ಕಲ್ತಾಳ, ಒಂದಿಟ್ಟು ಚಂದಾಗ ತಯಾರಾಕಳ, ಈಕಿ ಸಾಲಿ ಕಲ್ತಿಲ್ಲ ಹಿಂಗೆ ಹೇಳಿದೆ ನಾ ಹೊರ್ತಾಗಿ ನೀವು ಯಾಕೆ ತಪ್ಪು ತಿಳ್ಕೊಂತೀರಿ? ಅದಕ್ಕೆ ಮತ್ತು ಹಿಂಗತಿ ಇದ್ರೆ ಅಳಿಯಾರಿಗೆ ಇಷ್ಟ ಆಗಂಗಿಲ್ಲ. ಅವರು ದೊಡ್ಡ ನೌಕರಿ ಮಾಡ್ತಾರ, ಸಾಲಿ ಭಾಳ ಕಲ್ತಾರ, ಇದು ನಮ್ಮ ಹುಡುಗಿ ಏನೂ ಕಲ್ತಿಲ್ಲ ಅದಕ್ಕಂದೆ. ಈಗ ಎಂಥರ್ನ ಇಷ್ಟಪಡ್ತಾರಂದ್ರೆ ಈಗ ನಮ್ಮ ಶಿಲ್ಪ ಅದಾಳಲ್ರಿ, ಹಾಂ ಅಂತಾರನ್ನ ಇಷ್ಟಪಡ್ತಾರ. ಯಾಕಂದ್ರೆ ಚುಣ್ಕಿ ಅದಾಳ ನಮ್ಮ ಶಿಲ್ಪ.
ಬಿಗ್ತೀರ ಇದನ್ನ ಮಾತು ಇಲ್ಲಿಗೆ ಮುಗಿಸ್ರಿ. ಮಾತು ಮನಿ ಕೆಡಿಸ್ತಂತ, ತೂತು ಒಲಿ ಕೆಡಿಸ್ತಂತ. ಮಗಳನ್ನ ಮಾತಾಡ್ಸ್ಕೊಂಡು ಹೋಗಾಕ್ ಬಂದಿರು, ಏನ ಮಗಳ ಬಾಳ್ಯಾಕ ನೀರ್ ತಿದ್ದಾಕಂತ ಬಂದಿರು?
ಇವ ನೀವೆಲ್ಲದಕ್ಕೂ ತಪ್ಪು ತಿಳ್ಕೊಂತೀರಿವ, ನಾನು ಅರ್ಥನ ಬೇರೆ, ನೀವು ತಿಳ್ಕೊಳೋ ಅರ್ಥನ ಬೇರೆ. ಹೋಗ್ಲಿ ಬಿಡ್ರಿ, ಅಲ್ಲ ಮುಂದೆ ಹೋಗೋಗುತ್ತ ನಿಮಗೆ ಗೊತ್ತಾಗತ್ತೆ.
ಈಗೇನ ಹೆಂಡತಿನ ಕರ್ಕೊಂಡ ಗುಡಿ ಹೋಗೋದ?
ಹ್ಞೂ ಕರ್ಕೊಂಡು ಹೋಗ್ತೀನಿ.
ಅನ್ಸಯ್ಯ ಹೋಗು, ಸೀರೆ ಉಟ್ಕೊಂಡ್ ನಡಿ. ಇವತ್ ನಾನು ನಿನ್ ತಯಾರು ಮಾಡ್ತೀನಿ ನಡಿ. ನನ್ ಸಸಿ ಚುಣಕಿ ಅಲ್ಲ ಅಂತಂತಾರ ನಡಿ. ಇವತ್ತ ಹೆಂಗ್ ರೆಡಿ ಮಾಡ್ತೀನಿ ನೋಡಾಕಂತ ನೀನು ನೋಡ್ದಾರ್ಕಂಡ್ ಕುಕ್ಬೇಕು, ಹಂಗತಿ ತಯಾರು ಮಾಡ್ತೀನಿ. ಕೆಲವೊಂದಿಷ್ಟು ಮಂದಿ ಮಾತಿನ ಅರ್ಥನ ಬ್ಯಾರೆ ಇರ್ತಾವ.
ಇನ್ನ ನೀ ತಿಳ್ಕೊಳಕ್ ಕಲಿ, ಎಲ್ಲಾನು ಹಂಗ ಗಪ್ನ ಇದ್ರ ಆಗಂಗಿಲ್ಲ. ಅನ್ಸೂಯ ಹೇಳೋದು ಕೇಳಿಸ್ತಾನ?
ಹ್ಞೂ ಅತ್ತಿ.
ಒಲೆ ಬಸವನಗತೆ ಗೋಣ್ ಹಾಕೊಂತ ಕುಂದ್ರದೊಂದು ಗೊತ್ತೈತ್ ನೋಡಿ ನಿನಗ. ನಡಿ.
ಅಯ್ಯಯ್ಯಯ್ಯವ್ವ, ನಾ ಏನು ಅನ್ಬಾರ್ದ ಅನ್ನೆ. ಹಾಂ, ಹಿಂಗೆ ಮಾತಾಡಿ ಹೋದ್ಲು. ಹ್ಞೂ ಹ್ಞೂ ಹುಡುಗ ಕೃಷ್ಣ ಏನು ಈಗ ನೋಡಿದ್ರೆ ಹ್ಯಾಪ್ ಮ್ಯಾರ ಹಾಕೊಂಡು ಅಡ್ಡಾಡ್ತತಿ. ಅಷ್ಟಕ್ಕೂ ಈ ಹುಡುಗಗೆ ಇಷ್ಟಾನ ಇದ್ದಂಗಿಲ್ಲ. ಹ್ಞೂ ಹಾಂ, ನಮ್ಮ ಶಿಲ್ಪವನ್ನ ನಮ್ಮ ಅರ್ಜುನಾಗ ಲಗ್ನ ಮಾಡಿದ್ರೆ ಹೆಂಗಿರ್ತತಿ ಅಂದ್ರೆ ಈಕಿನ ಓಡಿಸಿ ಬಿಡುದು. ಓಡಿಸಿಬಿಟ್ಟು ನಮ್ಮ ಶಿಲ್ಪವನ್ನ ಲಗ್ನ ಮಾಡಿದ್ರೆ ದೊಡ್ಡ ನೌಕರಿ ಐತಿ, ಕೈ ತುಂಬ ಪಗಾರ ಬರ್ತತಿ. ಆಟ ಮಾಡ್ತೀನಿ, ನನ್ನ ಮಗಳನ್ನ ಲಗ್ನ ಮಾಡ್ತೀನಿ, ಈಕೆ ಅನ್ಸು ಇನ್ನು ಓಡಿಸ್ತೀನಿ. ಈಕೇನು ನಾನು ಹೊಟ್ಟೆ ಹುಟ್ಟಿದ ಮಗಳನ್ನ ಈಕೆಗೆ.